ನಮಸ್ಕಾರ ಸ್ನೇಹಿತರೆ, ತಂತ್ರ ಕುತಂತ್ರಗಳ ಬೇಹುಗಾರಿಕೆ, ನಾಗರಿಕ ಸಮಾಜ ನೀವೇನ್ ಹೇಳ್ತೀರಾ? ಜೇಡರ ಬಲೆಯಲ್ಲಿ ಜಗದೀಶ್ ಚೌದ್ರಿ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಸತತವಾಗಿ ಎರಡು ಸಂಚಿಕೆಗಳನ್ನ ನಾವು ಮಾಡಿ ಆ ಒಂದು ಸಂಚಿಕೆಯ ಸಂದರ್ಭದಲ್ಲಿ ಒಂದು ಮಾತನ್ನ ಕೊಟ್ಟಿದೆ ನಾಗರಿಕ ಸಮಾಜಕ್ಕೆ. ಏನು ಈಗಾಗಲೇ ಹಲ್ಲೆಗೊಳಗಾಗಿದ್ದಾರೆ ಎನ್ನಲಾದಂತಹ ಪತ್ರಕರ್ತರ ವಿಚಾರದಲ್ಲಿ ಜಗದೀಶ್ ಚೌದ್ರಿ ಅವ್ರನ್ನ ನೇರ ನೇರ ಸಂದರ್ಶನ ಮಾಡೋ ಸಂದರ್ಭದಲ್ಲಿ ಅಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ಅವ್ರ ಕೈಲಿ ನಾನು ಮಾತಾಡಿಸ್ತೀನಿ. ಅದ್ರ ಜೊತೆಗೆ ಕೆಲವೊಂದು ದಾಖಲಾತಿಗಳನ್ನ ನೇರ ಅವರೇ ಬಿಡುಗಡೆ ಮಾಡ್ತಾರೆ ಅಂತ ಸಹ ನಾನು ಹೇಳಿದ್ದೆ. ವೀಕ್ಷಕರೇ, ಆ ಕಾರ್ಯಕ್ರಮ ಮುಂದುವರೆದಕ್ಕಿಂತ ಮುಂಚೆ ಒಂದು ಸಣ್ಣದೊಂದು ತಮ್ಮಲ್ಲಿ ಮನವಿ. ಯಾರೆಲ್ಲ ಎರಡು ಸಂಚಿಕೆಗಳನ್ನ ನೋಡಿದ್ದೀರಾ, ಈ ಸಂಚಿಕೆಯನ್ನ ದಯಮಾಡಿ ಸಂಪೂರ್ಣವಾಗಿ ನೋಡಬೇಕು. ಸತ್ಯ ಸತ್ಯತೆಗಳನ್ನ ತಾವು ಪರಿಗಣಿಸಬೇಕು. ಯಾರು ಸರಿ ಅಥವಾ ಯಾರು ತಪ್ಪು ಅನ್ನೋದನ್ನ ತಾವು ಸೂಕ್ಷ್ಮವಾಗಿ ಗಮನಿಸಬೇಕು ಅಂತ ಹೇಳ್ತಾ, ಕೆಲವು ದಿನಗಳ ಒಂದೆರಡು ಮೂರು ದಿವಸಗಳ ಹಿಂದೆ ನನ್ನ ಸಹೋದರ, ನನ್ನ ತಮ್ಮನಾದಂಥವನು ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ ನನಗೆ. ಸತ್ಯ, ನ್ಯಾಯ, ನೀತಿ, ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ತಾವು ಸುದ್ದಿಗಳನ್ನ ಬಿತ್ತಾರ ಮಾಡ್ತೀರಿ ಅಂತ ಹೇಳ್ತೀರಾ? ಒಂದು ತಿಂಗಳ ಹಿಂದೆ ತಾವು ಒಂದು ಟ್ಯಾಗ್ಲೈನ್ ಅನ್ನ ಹಾಕೊಂಡಿದ್ರ ಪೊಲೀಸ್ ಇಲಾಖೆಯ ವಿಚಾರವಾಗಿ. ಪೊಲೀಸ್ ವರಿಷ್ಠ ಅಧಿಕಾರಿಗಳ ಒಂದು ಆಡಿಯೋ ವೈರಲ್ ಅನ್ನ ಅತಿ ಶೀಘ್ರದಲ್ಲೇ ಎದೆಗಾರಿಕೆ ಸುದ್ದಿವಾಹಿನಿಯಲ್ಲಿ ನಾವು ವೈರಲ್ ಮಾಡ್ತೀವಿ ಅಂತ ಹೇಳಿ ಯಾಕೆ ಮಾಡಲಿಲ್ಲ ನನ್ನ ಅಣ್ಣನಾದವರು, ನನ್ನ ಸಹೋದರರು ಅನ್ನುವಂಥ ಪ್ರಶ್ನೆ ನನ್ನ ತಮ್ಮ ಕೇಳಿದ್ದಾರೆ. ಸೊ ಹಾಗಾಗಿ ಒಂದು ಸ್ಪಷ್ಟನೆ ಮೊದಲಿಗೆ ಅದು ಆ ವಿಚಾರದಲ್ಲಿ ನನ್ನ ಸಂಸ್ಥೆಯಲ್ಲಿ ನಾನು ಯಾವಾಗ ಏನು ಮಾಡಬೇಕು ಅನ್ನೋದನ್ನ ನನ್ನ ಸಂಸ್ಥೆಯಲ್ಲಿ ನನ್ನ ಮೇಲ್ಗಡೆ ಇರುವಂತಹವರು ನನಗೆ ಡೈರೆಕ್ಷನ್ ಅನ್ನು ಕೊಟ್ಟಿರ್ತಾರೆ. ಸಮಯ ಸಂದರ್ಭ ಬಂದಾಗ ಎಲ್ಲವನ್ನೂ ಸಹ ನಾವು ಬಟಾಬೈಲು ಮಾಡುವಂತಹ ಕೆಲಸಕ್ಕೆ ಮುಂದಾಗ್ತೀವಿ. ನಾನು ಆ ವೈರಲ್ ಆದ ಆ ಮಾಡ್ತೀನಿ ಅಂತ ಹೇಳಿದಂತಹ ಆಡಿಯೋದಲ್ಲಿ ಎಲ್ಲೂ ಸಹ ಸಮಯ ನಿಗದಿಪಡಿಸಿಲ್ಲ, ದಿನಾಂಕ ನಿಗದಿಪಡಿಸಿಲ್ಲ, ಯಾವುದೂ ಸಹ ನಾನು ಯಾವಾಗ ಈಗಲೇ ಬಿಡ್ತೀನಿ ಅಂತಲೂ ಸಹ ಹೇಳಿಲ್ಲ. ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದೀನಿ. ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲೇ ಆ ಆಡಿಯೋನ ಬಿಡೋ ಸಂದರ್ಭದಲ್ಲಿ ತಮ್ಮ ಹೆಸರನ್ನ ಉಲ್ಲೇಖ ಮಾಡಿ ನೋಡ್ಕೊಳ್ಳಿ ನನ್ನ ಸಹೋದರರೇ ಅಂತ ಹೇಳಿಬಿಟ್ಟೆ ಆ ಆಡಿಯೋನ ಬಿಡ್ತೀನಿ. ಆ ಥರ ಬೇಡ ಸ್ನೇಹಿತರೆ, ಸ್ವಲ್ಪ ಶಾಂತರಾಗಿರಿ. ಅದಕ್ಕೆ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಆ ಸಂದರ್ಭದಲ್ಲೇ ಕೊಡ್ತೀನಿ. ಅದನ್ನು ಹೊರತುಪಡಿಸಿ ಸಾಕಷ್ಟು ಇನ್ನೂ ವಿಚಾರಗಳಿವೆ. ಏನು ಬೇಗೂರಲ್ಲಿ ಆಸ್ಪತ್ರೆಯನ್ನ ಜೂನ್ 26ನೇ ತಾರೀಕು ಶಾಸಕರು ಗುಜರಿ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರು. ಅಕ್ಟೋಬರ್ ಬರ್ತಾ ಇದೆ, ಸೆಪ್ಟೆಂಬರ್ ಕಳೆದು ಅಕ್ಟೋಬರ್ ಬರ್ತಾ ಇದೆ, ಆದ್ರೂ ಸಹ ಆ ಕೆಲಸಕ್ಕೆ ಶಾಸಕರು ಮುಂದಾಗಿಲ್ಲ. ಏನಕ್ಕೆ ಅನ್ನೋದನ್ನು ಹೇಳ್ತೀನಿ. ಅನ್ನದಾತ ಸಮುದಾಯ, ಆ ಒಂದು ಸಮುದಾಯಕ್ಕೆ 35,500 ಅಡಿ ಜಾಗವನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ಖಾತೆಯನ್ನ ವರ್ಗಾವಣೆ ಮಾಡಿದ್ದಾರೆ. ಆ ಖಾತೆಯಲ್ಲಿ ನಿಜಕ್ಕೂ ಅಸಲಿಯ ಅಥವಾ ನಕಲಿನ? ನಗರಸಭೆಯ ಆಯುಕ್ತರು ರಜೆ ಹಾಕಿ ಏಕಾಏಕಿ ವರ್ಗಾವಣೆ ಆಗ್ತಾರೆ. ಅದರ ಹಿಂದೆ ಇರುವಂತಹ ಹುನ್ನಾರ ಏನು, ಕಾರಣಗಳೇನು, ಇವೆಲ್ಲವೂ ಸಹ ಸಾಕಷ್ಟು ವಿಚಾರ ಇದೆ. ನಾನು ಆ ಸಂದರ್ಭ ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ. ಸರಿಯಾದ ಸಮಯ ಸರಿಯಾದ ಸಂದರ್ಭವನ್ನು ನೋಡಿಕೊಂಡು ಎಲ್ಲವನ್ನು ಮುಂದೆ ಇಡ್ತೀನಿ ಅಂತ ಹೇಳ್ಬಿಟ್ಟು, ಹಾಗೆ ಇದು ಸಹ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಶಾಂತರಾಗಿರಿ ನನ್ನ ಸ್ನೇಹಿತರೆ, ಆತರ ಬೇಡ. ಹಾಗೆ ನೋಡೋದಾದ್ರೆ ಈ ಹಿಂದೆ ನಿಮ್ಮ ವಾಹಿನಿಯಲ್ಲೂ ಸಹ ಸಾಕಷ್ಟು ಪ್ರೋಮೋಗಳನ್ನ ತಾವು ಬಿಟ್ಟಿದ್ದೀರಾ, ಅದಕ್ಕೆ ಇದುವರೆಗೂ ಜನರಿಗೆ ಉತ್ತರ ಸಿಕ್ಕಿಲ್ಲ. ಉದಾಹರಣೆ ಹೇಳ್ತಾ ಇರೋದು, ನಾನೇನು ಟೀಕೆ ಮಾಡ್ತಾ ಇಲ್ಲ, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಸೊ ಹಾಗಾಗಿ ನಿಮ್ಮ ಸಂಸ್ಥೆ ನೀವೇನ್ ನಿರ್ಧಾರ ತಗೋಬೇಕು, ಯಾವಾಗ ಮಾಡಬೇಕು ನಿಮಗೆ ಸೇರಿದ್ದು. ನಾನು ಸಹ ನನ್ನ ಸಂಸ್ಥೆಯ ಒಂದು ಅಡಿಯಲ್ಲಿ ನನಗೆ ಮೇಲೆ ಯಾರಿದ್ದಾರೆ ಅವರ ಒಂದು ಡೈರೆಕ್ಷನ್ ಮೇಲೆ ಆ ಸಂದರ್ಭದಲ್ಲಿ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಮಾಡೋ ಸಂದರ್ಭದಲ್ಲಿ ತಮಗೆ ಮಾಹಿತಿಯನ್ನು ಕೊಡ್ತೀನಿ, ನೋಡಪ್ಪ ಬಿಟ್ಟಿದ್ದೀನಿ ನೋಡ್ಕೋ ಅಂತ ಹೇಳಿ. ಸೊ ಹಾಗಾಗಿ ಇದಿಷ್ಟು ಕ್ಲಾರಿಟಿ ಆಯಿತು ನನ್ನ ಸಹೋದರನಿಗೆ. ಇನ್ನು ಮುಂದುವರಿದ ಭಾಗವಾಗಿ ಜಗದೀಶ್ ಚೌಧರಿ ಅವ್ರನ್ನ ನೇರ ನೇರ ಸಂದರ್ಶನ ಮಾಡೋಕ್ಕೆ ಇವತ್ತು ನಾವು ಸ್ಟುಡಿಯೋದಲ್ಲಿ ಕೂತಿದ್ದೀವಿ. ಈ ಒಂದು ಸಂದರ್ಶನದಲ್ಲಿ ನೇರವಾಗಿ ನನ್ನ ಒಂದು ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡೋದಕ್ಕೆ ಜಗದೀಶ್ ಚೌಧರಿ ಅವರು ನನ್ನ ಮುಂದೆ ಕೂತಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಬಹಳ ಒಂದು ಸೆನ್ಸಿಟಿವ್ ವಿಚಾರ. ತಾಲೂಕಿನಾದ್ಯಂತ ಜಗದೀಶ್ ಚೌಧರಿ ತನ್ನ ಹುಡುಗರನ್ನ ಬಿಟ್ಟು ಒಬ್ಬ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿಸಿದ್ದಾರೆ, ಪತ್ರಕರ್ತರಿಗೆ ತಾಲೂಕಿನಲ್ಲಿ ರಕ್ಷಣೆ ಇಲ್ಲ ಅನ್ನುವಂತಹ ಆರೋಪವನ್ನು ತಾವೀಗಾಗಲೇ ಹೊತ್ತಿದ್ದೀರಾ. ಈ ಆರೋಪಗಳು ಎಷ್ಟರ ಮಟ್ಟಿಗೆ ಸರಿ, ತಪ್ಪು ಅಂತ ನೀವು ಬಿಂಬಿಸೋದಾದ್ರೆ, ಸರಿ ಅಂತ ಹೇಳೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷ್ಯಾಧಾರಗಳು ದಯವಿಟ್ಟು ಸಮಾಜದ ಮುಂದೆ ಸರ್.
ನೋಡಿ, ನಾನು ಇದ್ರ ಬಗ್ಗೆ ಆಲ್ರೆಡಿ ಯಾವಾಗ ಪತ್ರಕರ್ತರ ಮೇಲೆ ಹಲ್ಲೆ ಆಯ್ತು, ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಆಯ್ತು ಅಂತಕ್ಕಂಥ ವರದಿಗಳು ಸಾಮಾಜಿಕ ಜಾಲತಾಣದ ಬಂದ ತಕ್ಷಣನೇ ನಾನು ಮಾಧ್ಯಮಕ್ಕೆ ಪತ್ರಿಕೆ ಕೊಟ್ಟಿದ್ದೀನಿ. ನಾವು ಯಾರು ಕೂಡ ಎಲ್ಲೂ ಹಲ್ಲೆ ಮಾಡೋಂಥ ಪ್ರಯತ್ನ ಮಾಡಲಿಲ್ಲ, ಯಾರ ಮೇಲೂ ಕೂಡ ಕೈ ಮಾಡೋಂಥ ಪ್ರಯತ್ನ ಯಾರೂ ಕೂಡ ಮಾಡಿಲ್ಲ. ಆದರೂ ಕೂಡ ನಮ್ಮ ಮೇಲೆ ಇಲ್ಲ ಸಲ್ಲದ ತೇಜೋವಧನೆ ಮಾಡಿ ಈ FIR ಹಾಕೋದ್ರ ಮುಖಾಂತರ ಕಾನೂನು ಹೋರಾಟನೂ ಕೂಡ ಮಾಡಿ ರಾಜ್ಯ ಮತ್ತೆ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಮುಖಾಂತರ ತರುವಂಥ ಪ್ರಯತ್ನನೂ ಕೂಡ ಸಾಮಾಜಿಕ ಜಾಲತಾಣ ತರುವಂಥ ಪ್ರಯತ್ನ ಮಾಡಿದ್ರು. ನನಗೇನು ಬೇಸರ ಇಲ್ಲ. ಬಹುಶಃ ಅವ್ರು ಕೇಳಿದ್ಕೆ ಏನು ಉತ್ತರ ಕೊಡ್ಬೇಕು ಅಂತಕ್ಕಂಥದ್ನ ಅವರು ಯಾವಾಗ ಹೇಳಿದ್ರು ಅದು ಪ್ರತಿ ಬೆಳಗ್ಗೆ ನಾನು ಹೇಳಿದ್ದೀನಿ. ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತಕ್ಕಂಥದ್ದು ಜನಕ್ಕೆ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸಾರ್ವಜನಿಕ ಜನಗಳನ್ನ ಕೇಳಲಿಕ್ಕೆ ಬಯಸ್ತೀನಿ. ಯಾಕೆ ಇದು ಇಷ್ಟೊಂದು ಉತ್ಪ್ರೇಕ್ಷೆಗೆ ಹೋಗುವಂತ ಕೆಲಸ ಆಯ್ತು? ಯಾವ್ದೋ ಒಂದು ಆಡಿಯೋನ, ನನ್ನ ವೈಯಕ್ತಿಕವಾದ ಆಡಿಯೋನ ಯಾರೋ ಇಬ್ರು ಮಾತಾಡೋದ್ರ ಮುಖಾಂತರ ಏನೋ ಹಾಗೆ ಹೀಗೆ ಅಂತ ಮಾತಾಡ್ತಾರೆ, ಇರ್ಲಿ, ಸರ್ವೇಸಾಮಾನ್ಯ ಆಯ್ತು, ನಾವು ಆಡ್ಕೊಳ್ಳೋದ್ರಿಂದ ಪ್ರಪಂಚ ಹಾಳಾಗೋಗಲ್ಲ, ಭಗವಂತನ ಒಬ್ಬಿರ್ತಾನೆ, ನನಗೇನು ಬೇಜಾರಿಲ್ಲ. ಬಟ್ ಆ ಆಡಿಯೋ ಮಾತಾಡಿದ್ಮೇಲೆ ಅದನ್ನು ಅಪ್ಲೋಡ್ ಮಾಡೋಂಥ ಅವಶ್ಯಕತೆ ಏನಿತ್ತು?
ಆ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ ಇದನ್ನ ಅವ್ರ ಉದ್ದೇಶ ಇಷ್ಟೇ, ವೃಷಭಾವತಿ ನೀರು ಮತ್ತು ಕೊಳಚೆ ನೀರುವಾಗಿ ನನಗೂ ಶಾಸಕರಿಗೂ ನೇರ ನೇರ ಫೈಟ್ ನಡೀತಾ ಐತೆ.
ಸಾಮಾಜಿಕ ಜಾಲತಾಣದಲ್ಲಿ.
ಅದು ಒಬ್ಬ ಬಿಜೆಪಿ ರಾಷ್ಟ್ರೀಯ ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಒಳ್ಳೆಯದನ್ನ ಸ್ವೀಕಾರ ಮಾಡಿದೀನಿ. ಆಗದಲ್ಲೇ ಇರ್ತಕ್ಕಂಥ ವಿರೋಧ ಮಾಡ್ತಕ್ಕಂಥ ವಿರೋಧ ಪಕ್ಷ ನಾಯಕನಾಗಿ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದೀನಿ. ಇವರು ಪತ್ರಕರ್ತರ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾತ್ರ ಮಾಡ್ಬೇಕು. ನನ್ನ ಟಂಪ್ ಮಾಡೋಂಥ ಅವಶ್ಯಕತೆ ಅವ್ರಿಗೆ ಏನೈತೆ? ನಾನೆಲ್ಲಾದ್ರೂ ಕೂಡ ಇಡೀ ತಾಲೂಕಲ್ಲಿರ್ತಕ್ಕಂಥ ಅವ್ರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿರ್ಲಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಲಿ, JDS ಕಾರ್ಯಕರ್ತರಾಗಿರ್ಲಿ, ವಿಶೇಷವಾಗಿ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಯಾರಾದ್ರೂ ಕೂಡ ಒಬ್ಬರ ಮೇಲೆ ವೈಯಕ್ತಿಕವಾಗಿ ಏನಾದ್ರು ಕೂಡ ನಿಂದನೆ ಮಾಡಿರ್ತಕ್ಕಂಥ ನಿದರ್ಶನಗಳಿದೆ ಇಲ್ಲ. ಪತ್ರಕರ್ತರಿಗೂ ನಮಗೂ ಒಂದು ವರ್ಷದ ಬ್ಯಾಕಲ್ಲೂ ಕೂಡ ಯಾವ್ದೋ ಸಣ್ಣ ವಿಚಾರ ದೊಡ್ಡದು ಮಾಡಿ ರಾಜ್ಯಾದ್ಯಂತ ಸುದ್ದಿ ಮಾಡೋಂಥ ಪ್ರಯತ್ನ ಪಟ್ಟಾಗ ಮುಂದುವರಿಯಂತ ಅವಶ್ಯಕತೆ ಇಲ್ಲ ಅಂತೇಳಿ ಎಲ್ಲರೂ ಕೂಡ ಹಿರಿಯರು ಕರೆದು ನನ್ನ ಮಾತುಕತೆ ಆಡಿದ್ಮೇಲೆ ನಾನು ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವ್ರನ್ನ ಮಾತಾಡ್ಸೋಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಕೆಲಸ ಕಾರ್ಯಗಳನ್ನ ಅವ್ರು ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ನನ್ನ ಆತ ಬೇರೆ ಯಾರು ಅಲ್ಲ ನೋಡಿ, ಇಲ್ಲಿ ಶಾಸಕರ ಜೊತೆ ನಿಂತಿರ್ತಕ್ಕಂಥವನೇ ನೋಡಿ, ಈತ ಇಲ್ಲಿರ್ತಕ್ಕಂಥವ್ನು ಮಧು ಅನ್ನೋನು ಶಾಸಕರ ಪಕ್ಕದಲ್ಲಿ ಎಲ್ಲಿ ನಿಂತವನಲ್ಲ, ಈತ ಮಧು ಅಂತೇಳಿ ಇವರು ಶಾಸಕರು. ಇವ್ರ ಜೊತೆಲಿ ಇರ್ತಕ್ಕಂಥ ನೋಡಿ ಇಲ್ಲಿ ಮೂವರು ಕೂಡ ಇಲ್ಲ ಅವ್ರೆ. ಇದರಲ್ಲಿ ಈತ ಫೋನ್ ಮಾಡ್ತಾನೆ, ಈತ ಮಾತಾಡ್ತಾನೆ, ಈತ ಶೇರ್ ಮಾಡ್ತಾನೆ, ಈತ ಜೊತೆ ಇನ್ನೊಬ್ಬ ವಿಜಯ ಕರ್ನಾಟಕದ ವರದಿಗಾರ ಶೇರ್ ಮಾಡೋಂಥ ಪ್ರಯತ್ನ ಮಾಡ್ತಾನೆ. ಮಾಡ್ಲಿ, ಇದ್ರ ಮೂಲ ಉದ್ದೇಶ ಏನು? ಯಾರನ್ನ ಮಾತಾಡಿರಲಿಲ್ಲ ಅವರು. ನಾನು ವೈಯಕ್ತಿಕವಾಗಿ ಅಲ್ಪ ಸ್ವಲ್ಪ ದೈಹಿಕವಾಗಿ ತೊಂದರೆ ಇರ್ತಕ್ಕಂಥ ಸತ್ಯನ ಇಲ್ಲ ಅಂತ ಹೇಳಲಿಕ್ಕೆ ಹೋಗ್ತಲ್ಲ. ಬಟ್ ಆ ವಿಚಾರ ಮಾತಾಡಿದ್ಮೇಲೆ ಅದನ್ನ ಅಪ್ಲೋಡ್ ಮಾಡಿ ನನ್ನ ಟಂಪ್ ಮಾಡೋಂಥ ಕೆಲಸ ಮಾಡೋಂಥ ಅವಶ್ಯಕತೆ ತಾಲೂಕಿನ ಜನತೆ ಕೇಳಬೇಕಾಗ್ತದೆ. ಅದ್ರ ಅವಶ್ಯಕತೆ ಇತ್ತ? ಯಾವ ಪುರುಷಾರ್ಥಕ್ಕೋಸ್ಕರ ಇದನ್ನು ಅಪ್ಲೋಡ್ ಮಾಡಿ ನನ್ನನ್ನ ಉದ್ರೇಕ ರೀತಿ ಮಾಡಿ, ನಮ್ಮ ಕಾರ್ಯಕರ್ತರ ಉದ್ರೇಕ ರೀತಿಯಲ್ಲಿ ಮಾಡಿ, ನನ್ನ ಸಂಸಾರದಲ್ಲಿ ಅಶಾಂತಿ ಕದ್ಲಂತ ಕೆಲಸನ ಒಬ್ಬ ಜವಾಬ್ದಾರಿಯುತವಾದ ಪತ್ರಕರ್ತ ಈ ತರ ನಾನೇನೋ ಹಂಗ್ ಮಾಡ್ತೀನಿ, ಸಮಾಜ ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಕೆಲವು ವಿಶ್ಲೇಷಣೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ತರ ವಿಚಾರಗಳನ್ನ ಅಪ್ಲೋಡ್ ಮಾಡೋಂಥ ಅವಶ್ಯಕತೆ ಆದ್ರೂ ಏನಿತ್ತು? ಅಟ್ಲೀಸ್ಟ್ ಆಯ್ತು, ಆದ್ಮೇಲಾರು ಕೂಡ ಅವನೇನ್ ಬೇರೆ ಎಲ್ಲ, ಅವನು ಅಟ್ಲೀಸ್ಟ್ ಆ ಮಧು JC ಮಧು ಅಂತಕ್ಕಂಥವನು ಮಹಾತ್ಮ ಗಾಂಧೀಜಿ ನರೇಗಾ ಉದ್ಯೋಗದಲ್ಲಿ ಗೌರ್ಮೆಂಟ್ ಆಫೀಸರ್ಸ್ ಕೆಲಸ ಮಾಡ್ತಾವನೆ. ಆತನ ಸರ್ಕಾರಿ ಸಂಬಳ 18,500. ಅಟ್ಲೀಸ್ಟ್ ಶಾಸಕರು ಕರೆದಿ ನೋಡ, ವೈಯಕ್ತಿಕವಾದ ವಿಚಾರಗಳನ್ನ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ, ಅವ್ರಿಗೂ ನಮಗೂ ನೇರ ನೇರ ಇದ್ರೆ ನಾವು ಮಾತಾಡ್ಕೊಂತೀವಿ, ನೀವು ಯಾವ್ದೇ ಕಾರಣಕ್ಕೂ ಕೂಡ ಇಂಟರ್ಫಿಯರ್ ಆಗ್ಬೇಡಿ, ಈ ವಿಚಾರವಾಗಿ ನೀವು ಇದನ್ನ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಸರಿಯಲ್ಲ ಅಂತ ಒಂದು ಮಾತು ಹೇಳಿದ್ರೆ ಈ ವಿಚಾರ ಇಲ್ಲಿವರೆಗೂ ಯಾವ್ದೇ ಕಾರಣಕ್ಕೂ ಬರ್ತಿರ್ಲಿಲ್ಲ. ಒಂದ್ ಕಡೆ ಎಲ್ಲೋ ಅವರೇ ಎತ್ಕೊಂಡಿರೋದು. ಇದನ್ನ ಫೈಂಡ್ ಔಟ್ ಮಾಡ್ಬೇಕು, ಈ ಒಂದು ವ್ಯವಸ್ಥೆನ ತಿರ್ಚಬೇಕು. ಸೋಲೂರು ವಿಚಾರ ಅಂತ ಬಂದಾಗ ನಾನು ಏನ್ ತಪ್ಪು ಹೇಳಿದೀನಿ? ವಿಧಾನಸೌಧದ ಮುಂದೆ ಪಾಕಿಸ್ತಾನಕ್ಕೆ ಜೈನ್ದವ್ರನ್ನ ಬಿಟ್ಬಿಟ್ರಿ, ವಿಧಾನಸೌಧದ ಮುಂದೆ ಪಾಕಿಸ್ತಾನಕ್ಕೆ ಜೇನ್ದವ್ರನ್ನ ಏನೂ ಕಾನೂನು ಕ್ರಮ ಇಲ್ಲ. ನಾನು ಪಾಕಿಸ್ತಾನದ ವಿಚಾರ ಎಲ್ಲೆತ್ತಿದ್ದೀನಿ? ಯಾವುದೋ ಒಂದು ಸಣ್ಣ ವಿಚಾರ ಮಾತಾಡ್ಬೇಕಾದ್ರೆ ಆಡು ಭಾಷೆಯಲ್ಲಿ ಪಾಕಿಸ್ತಾನದಿಂದ ಗೆದ್ಬಂದಿರ್ತಕ್ಕಂಥದ್ದು ಏನಲ್ಲ ಸೋಲೂರ್ನ, ಸೋಲೂರು ಕೂಡ ಮಾಗಡಿ ಭಾಗದ ಒಂದು ಅವಿಭಾಜ್ಯ ಅಂಗ, ಅದು ನಮ್ಮ ತಾಲೂಕಿಗೆ ಸೇರ್ತಕ್ಕಂಥ ಸಂತೋಷ ಇರ್ತಕ್ಕಂಥ ವಿಚಾರ ಅಂತ ಹೇಳಿದೀನಿ. ಬಿಟ್ರೆ ಆ ಸಣ್ಣ ತುಣುಕನ್ನ ಕಟ್ ಮಾಡಿ ನನ್ನ ಮೇಲೆ ತೇಜೋದಯ ಮಾಡ್ತಿರ್ಲಿ ಸರಿನಾ? ಯಾವ ಪುರುಷಾರ್ಥಕ್ಕೋಸ್ಕರ ಈ ರೀತಿಯ ತೇಜೋದಯ ಮಾಡ್ತಾ ಇದೀರಿ? ವೃಷಭಾವತಿ ನೀರು ಹೋರಾಟಕ್ಕೆ ಬಂದಾಗ ಯಾವ ರೀತಿ ಬೇರೆ ರೀತಿ ಪಬ್ಲಿಕೇಶನ್ ಮಾಡಿದ್ರಿ? ಅವತ್ತು 8 ರಿಂದ 10 FIR ಹಾಕ್ಸಂತ ಕೆಲಸ ಇದೆ, ಪತ್ರಕರ್ತರ ಮೇಲೆ ನನ್ನ ಎತ್ಕಟ್ಬಿಟ್ಟು ಹಾಕ್ಸಿದ್ರಿ. ಇನ್ನು ಏನೇನ್ ಮಾಡ್ಬೇಕು ಅಂತ ಹೊರಟಿದ್ದೀರಿ? ಅದ್ರ ಜೊತೆಲಿ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಕೈಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿಸ್ತೀರಿ, ದಾಖಲೆ ಇಲ್ಲತಕ್ಕಂಥ ಆರೋಪಗಳನ್ನ ಮಾಡಿಸಂತ ಪ್ರಯತ್ನ ಮಾಡ್ತೀರಿ. ಯಾಕೆ ನಾನು ಏನ್ ಮಾಡ್ತಾ ಇದೀನಿ, ನಿಮ್ಗೆ ಏನ್ ತೊಂದರೆ ಕೊಡ್ತಾ ಇದೀನಿ ಅಂತ ಅರ್ಥ ಆಗ್ತಾ ಇಲ್ಲ. ನಾನೊಬ್ಬ ರಾಷ್ಟ್ರೀಯ ಪಕ್ಷದ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ಬೇಕಾ ಅಥವಾ ನಾನು ಕೂಡ ನಿಮ್ ರೀತಿ ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕಾ ಅಂತಕ್ಕಂಥ ತೀರ್ಮಾನ ನೀವ್ ಹೇಳ್ಬಿಡಿ ಹೋಗ್ಲಿ. ನಾನು ಇಲ್ಲಿರ್ತಕ್ಕಂಥ ಜನಗಳ ಭಾವನೆಗಳ ತಕ್ಕನಾಗಿ ನಮಗೂ ಕೂಡ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ 85,000 ಜನ ಓಟ್ ಹಾಕಿರ್ತಕ್ಕಂಥ ನಿಮ್ಗೆ ಗೊತ್ತಿರ್ತಕ್ಕಂಥ ನಿದರ್ಶನಗಳಿವೆ. ನಾನು ಕೂಡ ಲೋಕಸಭಾ ಸದಸ್ಯರಿಗೆ ತರ್ತಕ್ಕಂಥ ವಿಚಾರಗಳನ್ನ ಲೋಕಸಭಾ ವಿಚಾರ ಇಲ್ಲಿ ಆಗ್ಬೇಕಾದ ಕೆಲಸ ಕಾರ್ಯ ಲೋಕಸಭಾ ವಿಚಾರ ಸದಸ್ಯರು ಮಾತಾಡ್ಬೇಕಾಗ್ತದೆ. ಪಾರ್ಟಿ ವಿಚಾರ ಅಂತ ಬಂದಾಗ ಇಲ್ಲಿ ತಾಲೂಕು ಅಧ್ಯಕ್ಷನ ಕೆಲಸ ಮಾಡ್ಬೇಕಾಗ್ತದೆ. ಇವ್ರನ್ನೆಲ್ಲಾರನ್ನು ಎತ್ಕಟ್ಟಿ ನನ್ನ ಮೇಲೆ ಇಲ್ಲೂ ಸಲದ ಆರೋಪ ಮಾಡಿಸಿ ನನ್ನ ಕುಕ್ಸಂತ ಕೆಲಸ ಮಾಡ್ತಿರಲ್ಲ, ನನ್ನ ಕುಕ್ಸಂತ ಕೆಲಸ ಮಾಡ್ತಾ ಇದ್ರಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕನಸಿದು ನನ್ನ ಕುಗ್ಗಿಸ್ಲಿಕ್ಕೆ ಆಗಲ್ಲ.
ಅಲ್ಲ, ಈಗ ನಾನ್ ಸರ್ ಈಗ ಬೇಡ ಇರ್ಲಿ ಈಗ.
ನೀವಿಂತ ಸತ ಪ್ರಯತ್ನ ಮಾಡಿದ್ರು ಕೂಡ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಮಾಡ್ಲಿಕ್ಕಾಗಲ್ಲ. ಇವ್ರ ಜೊತೆ ಯಾರ್ಯಾರವ್ರೆ, ಆಡಿಯೋ ಮಾಡಿದವ್ರು ಯಾರು, ಬಿಟ್ಟವ್ರು ಯಾರು, ಎಲ್ಲ ದಾಖಲೆ ಸಮೇತ ನನ್ನ ಹತ್ರ ಇಲ್ಲ ಐತೆ. ಆತ ಹೇಳ್ತಾರಲ್ಲ ನಾನೆಲ್ಲ ಕರೆಕ್ಟ್ ಆಗಿದ್ದೀನಿ, ಹಾಗೆ ಹೀಗೆ ನಂದೆಲ್ಲ 16 FIR 15 FIR ಅಂತ ನೋಡಿ ಹೇಳ್ತಾರಲ್ಲ. ಈತನ ಬಗ್ಗೆ ದಯಾಮರಣ ಕೋರಿ ರಾಷ್ಟ್ರಪತಿವರೆಗೂ ಕೂಡ ಲೆಟರ್ ಮಾಡಿರ್ತಕ್ಕಂಥ ಇತಿಹಾಸಗಳಿಲ್ಲವೇ? ಒಂದ್ ಕೆಲಸ ಮಾಡಿ ನೀವು, ನಾನು ನಿಮ್ಗೆ ಒಂದ್ ಚಾಲೆಂಜ್ ಮಾಡ್ತೇನೆ. ನಿಮ್ಮ ಸ್ಟುಡಿಯೋದಲ್ಲೇ 2 ದಿನಗಳ ಕಾಲಾವಕಾಶ ಕೊಟ್ಟು ನಿಮ್ಮ ಮೀಡಿಯಾದಲ್ಲೇ ಲೈವ್ ಟೆಲಿಕಾಸ್ಟ್ ಆಗ್ಲಿ, ಇಡೀ ತಾಲೂಕಲ್ಲಿ ಯಾರ್ಯಾರು ಗೋಡನ್ಗಳು ಕಟ್ತಾವ್ರೆ, ಯಾರ್ಯಾರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗೋಡನ್ಗಳು ಕಟ್ತಾವ್ರೆ, ಆಮೇಲೆ ಗ್ರಾಮ ಪಂಚಾಯತಿಗೆ RTಗಳಾಗ್ತಾವ್ರೆ, ಗ್ರಾಮ ಪಂಚಾಯತಿಲಿ ಉಸಲಾತಿ ಮಾಡ್ತಾವ್ರೆ, ಸರ್ಕಾರಿ ಅಧಿಕಾರಿಗಳನ್ನ ಎದುರಿಸಿ ಹಣ ವಸೂಲಿ ಮಾಡ್ತಾವ್ರೆ, ಅವ್ರನ್ನ ಲೈವ್ ಅಲ್ಲಿ ಜನಗಳು ಮಾತಾಡಂತ ಪ್ರೇಮ ಬರ್ತದೆ. ನೀವು ಬೇಕಾದ್ರೆ ನಂಬರ್ ಕೊಟ್ಬಿಡಿ, ನಿಮ್ಮ ಹೆಸರನ್ನ ಗೋಪ್ಯಾಗಿಡ್ತೀವಿ, ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಭಯ ಬೀಳುವಂಥದ್ದಿಲ್ಲ. ಈ ತಾಲೂಕಲ್ಲಿ ಯಾರು ಈ ತರ ಲಂಚಕೋರತನ ಕೆಲಸ ಮಾಡ್ತಾವ್ರೆ, ಯಾರು ಎದುರಿಸ್ಬಿಟ್ಟು ದುಡ್ಡು ವಸೂಲು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಬೇಕಾದ್ರೆ ಲೈವ್ ಟೆಲಿಕಾಸ್ಟ್ ಮಾಡಿ ಜನ ತಾನ್ ತನಗೆ ಹೇಳ್ತಾರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತೇಳಿ. ಆತನು ನನಗುವೆ ನೇರ ನೇರ ವ್ಯವಸ್ಥೆನೇ ಇಲ್ಲ, ಅವನ ವ್ಯವಸ್ಥೆನ ಕಾಲೇ ಇಕ್ಕಿಲ್ಲ. ನಾ ಸೋಲೂರು ವಿಚಾರ ಮಾತಾಡ್ಬೇಕಾದ್ರೆ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ಕೇಳಲಿ, ಇವ್ರು ಯಾರು, ಈತ ಯಾರು, ನನ್ನ ಬಗ್ಗೆ ನೆನ್ನೆ ಮೊನ್ನೆವರೆಗೂ ಕೂಡ ಯಾರು ಇರ್ಲಿಲ್ಲ, ನೆನ್ನೆ ಅಭಿನಯ ಸಲ್ಲಿಸ್ತೀವಿ ಕಾಲಿಗೆ ಬೀಳ್ತೀವಿ ಅಂತಕ್ಕಂಥವ್ರು ಯಾರು ಇಲ್ಲ ಅಂತಕ್ಕಂಥ ಟಂಪ್ ಮಾತಾಡ್ತಕ್ಕಂಥವ್ರು ಫಸ್ಟ್ ಯಾರು? ನಾನು ಆತನ ವಿಚಾರನ, ಆ ನಕಲಿ ಪತ್ರಕರ್ತನ ವಿಚಾರನ ಎಲ್ಲಾದ್ರೂ ಕೂಡ ಯಾವಾಗಾದ್ರೂ ಕೂಡ ಯಾವ ಬಾಯಲಾದ್ರೂ ಕೂಡ ಆತನ ವಿಚಾರ ಎತ್ತಿದಿನ, ಆತನ ನಿದರ್ಶನಗಳಿದ್ರು ಕೊಡ್ಲಿ.